ದಿನಾಂಕ 5 ಸೆಪ್ಟೆಂಬರ್ 2025. ಸ್ಥಳ Hebbalu MUDA ಮೈದಾನ. ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕೈಗೆತ್ತಲಾದ ಹೊಸ ಅಭಿವೃದ್ಧಿ ಯೋಜನೆಗೆ ಗುದ್ದಲಿಪೂಜೆ ಕಾರ್ಯಕ್ರಮ ನಡೆಯಿತು. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿರುವ ಶಾಸಕರಾದಂತಹ K Harish ಗೌಡರವರು, ಡೆಲ್ಲಿ ರವಿ ಮತ್ತು ಮುಖಂಡರು ಮತ್ತು ಮಂಚೇಗೌಡನ ಕೊಪ್ಪಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಯೋಜನೆಯಡಿ ಮೈಸೂರು ನಗರ ಕಸಬಾ ಹೋಬಳಿ ಹೆಬ್ಬಾಳು ಸರ್ವೆ ನಂ 272ರಲ್ಲಿರುವ ಮುಡಾ ಪ್ರಾಧಿಕಾರದ ಖಾಲಿ ಜಾಗದ ಸುತ್ತ Chain Link Fencing ಅಳವಡಿಸಲಾಗುತ್ತದೆ. ಈ ಕಾಮಗಾರಿಗೆ ರು 35.61 ಲಕ್ಷಗಳ ಅಂದಾಜು ವೆಚ್ಚ ನಿರ್ಧರಿಸಲಾಗಿದೆ.
ಈ ದಿನ ನಮ್ಮ ಮಂಚೇಗೌಡನ ಕೊಪ್ಪಲು ಗ್ರಾಮಕ್ಕೆ ಬಹಳ ಸುದಿನ. ಬಹಳ ವರ್ಷಗಳಿಂದ ನಾವು ಈ ಆಟದ ಮೈದಾನದ ಬಗ್ಗೆ ಬಹಳ ಹೋರಾಟಗಳನ್ನ ಮಾಡಿಕೊಂಡು ಮನವಿಯನ್ನ ಮಾಡ್ತಿದ್ವಿ. ಅದರಂತೆ ನಮ್ಮ ಶಾಸಕರು, ನೆಚ್ಚಿನ ಶಾಸಕರು ಈ ಒಂದು ಆಟದ ಮೈದಾನಕ್ಕೆ ಸುಮಾರು 36 ಲಕ್ಷಗಳಷ್ಟು ಅನುದಾನವನ್ನ ಕೊಟ್ಟು ಅವರು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಮಂಚೇಗೌಡನ ಕೊಪ್ಪಲು ಗ್ರಾಮ ದೇವತೆ ಅರಿಲಮ್ಮ ತಾಯಿ ಒಳ್ಳೇದನ್ನ ಮಾಡ್ಲಿ. ಈ ಆಟದ ಮೈದಾನದ ಬಹಳ ಅವಶ್ಯಕತೆ ನಮ್ಮ ಈ ವಿಜಯನಗರ ಮತ್ತು ಮಂಚೇಗೌಡನ ಕೊಪ್ಪಲು ಹೆಬ್ಬಾಳಕ್ಕೆ ಬಹಳ ಅನುಕೂಲವಾಗಿತ್ತು. ನಾವು ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ಎಲ್ಲರಿಗೂ ಕೂಡ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೇವೆ.
ಕ್ಯಾಮೆರಾ ಪರ್ಸನ್ Rishab ಜೊತೆ ಶ್ರೀನಿವಾಸ್, 11 News of Mysore.